ತಿಥಿ ಅವರು ಮಾಡಿರೋ ಒಳ್ಳೆ ಕೆಲಸ ನಮ್ಮ ತಮಿಳ್ ಫಿಲಮ್ನಾಗೆ ಯಾರೂ ಮಾಡಿಲ್ಲ. ಅಷ್ಟೊಂದು ಒಳ್ಳೆ ಕೆಲಸ ಮಾಡೋರು ಅವ್ರು. ಇವತ್ತು ಅವ್ರು ಇಲ್ದಿದ್ದಕ್ಕೆ ನಮ್ಮ ತಮಿಳ್ನಾಡಾಗೆ ಎಷ್ಟೊಂದು ಜನ ಬಡವ್ರ ಮಕ್ಕಳು ಕಣ್ಣಲ್ಲಿ ನೀರು ಹಾಕ್ಕೊಂಡು ಎಷ್ಟೋ ಜನ ಗೋಳಾಡ್ತಾವ್ರೆ. ಅಷ್ಟೊಂದು ಕಷ್ಟ ಅನುಭವಿಸ್ತವ್ರೆ ಅವ್ರು. ಒಂದು ದಿವಸಕ್ಕೆ ಏಳ್ನೂರು ಎಂಟುನೂರು ಜನ ಕಣ್ಣಾಕ್ತಿರೋ ದೇವ್ರು ಅವರು. ಇವತ್ತು ಆ ದೇವ್ರು ಇಲ್ದಿದ್ದಕ್ಕೆ ನಮಗೆ ಭಾರಿ ಕಷ್ಟ ಅನುಭವಿಸ್ತಾ ಇದೀವಿ ನಾವು. ಅಂಥ ದೇವರು ಇನ್ನೊಂದು ಜನ್ಮದಾಗ ಹುಟ್ತಾರ ಹುಟ್ಟಲ್ವ ಅಂತ ನಮ್ಗೆ ಗೊತ್ತಿಲ್ಲ. ಇದು ನಮ್ಗೆ ಭಾರಿ ದುಃಖ ಆಗುತ್ತೆ. ಅದರಿಂದ ಅವರು ಗೋಸ್ಕರ ನಾವು ಇದೊಂದು ಕಾರ್ಯನ ಮಾಡ್ತಾ ಇದ್ದೀವಿ.
ತಮಿಳುನಾಡಿನ ಖ್ಯಾತ ನಟರಾಗಿರ್ತಕ್ಕಂಥ CAPTAIN VIJAYKANTH ಅವರ ಒಂದು ನಿಧನದ ನಂತರದಲ್ಲಿ ಆಗ್ತಕ್ಕಂಥ ಹನ್ನೊಂದನೇ ದಿನದ ಅವರ ಪುಣ್ಯ ಸ್ಮರಣೆಯನ್ನ ಇವತ್ತು ತುಮಕೂರಿನ ಮಾರಿಯಮ್ಮ ನಗರದಲ್ಲಿ ಮಾರಿಯಮ್ಮ ನಗರದ ಯುವಕರೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಕಾರಣ ಇಷ್ಟೇ, ಅವರು ತಮಿಳ್ನಾಡಿನಲ್ಲಿ ಅಥವಾ ಬಡವರ ಪರವಾಗಿ ಮಾಡಿದಂತ ಒಂದು ಕೆಲಸಗಳೇನಿದಾವೆ, ಆ ಕೆಲಸಗಳು ಇವತ್ತು ಜನಸ್ಮರಣೆಯಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದಾಗಿದೆ. ಜನಮಾನಸದಲ್ಲಿ ಅವರು vijaykanth ಅವರು ಇವತ್ತು ಚಿರಸ್ಮರಣೆಯಾಗಿರ್ತಕ್ಕಂಥದ್ದಿದೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಮ್ಮ ಮಾರಿಯಮ್ಮ ನಗರದಲ್ಲಿರ್ತಕ್ಕಂಥ ಯುವಕ ಸಂಘದವರು ಮತ್ತೆ ಇಲ್ಲಿನ ಮುಖಂಡರುಗಳೆಲ್ಲ ಸೇರಿ CAPTAIN VIJAYKANTH ಅವರನ್ನ ಸ್ಮರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ. ಅವರು ಹಾಕೊಟ್ಟಿರ್ತಕ್ಕಂಥ ಬಡವರ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಅದೇ ರೀತಿಯಾಗಿ ಅವರ ಚಲನಚಿತ್ರದಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ಚಲನಚಿತ್ರಗಳನ್ನ ಮಾಡಿರ್ತಕ್ಕಂಥದ್ದಿದೆ. ಆ ರಾಜಕೀಯ ಪಕ್ಷಗಳನ್ನ ರಾಜಕೀಯ ಪಕ್ಷವನ್ನು ಕಟ್ಟು ಸಹ ಪ್ರತಿನಿತ್ಯ ಜನರಿಗೆ ಅನ್ನ ಸಂತರ್ಪಣೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಮಾಡ್ತಾ ಇದ್ರು. ಆ ಕೆಲಸವನ್ನ ಇವತ್ತು ನಮ್ಮ ಯುವಕರು ಸಹ ಅವರಿಗೆ ಅನ್ನ ಸಂತರ್ಪಣೆಯನ್ನ ಮಾಡೋದ್ರ ಮುಖಾಂತರ.